ಧಾರವಾಡದ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಅಧ್ಯಯನ ಸಂಸ್ಥೆಯಲ್ಲಿ ಡಾಕ್ಟರ್ ಎಚ್ಆರ್ ಅರಕೇರಿ ಪ್ರತಿಷ್ಠಾನ ಸಮಿತಿಯಿಂದ ಡಾಕ್ಟರ್ ಎಚ್ಆರ್ ಅರಕೇರಿ ರವರ ಇಪ್ಪತ್ತೊಂದನೇ ಸ್ಮಾರಕ ಉಪನ್ಯಾಸವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಗೆ ಮುಖ್ಯ ಅತಿಥಿಯಾಗಿ ನಿವೃತ್ತ ಆಡಳಿತಾಧಿಕಾರಿ ಹಾಗೂ ಕಮಾಂಡ್ ಏರಿಯಾ ಅಭಿವೃದ್ಧಿ ಪ್ರಾಧಿಕಾರದ ಶ್ರೀ ಎಂ ಆರ್ ರಂಗನಾಥ್ ರವರು ಆಗಮಿಸಿದ್ದರು. ಅವರು ಡಾಕ್ಟರ್ ಎಚ್ಆರ್ ಅರಕೇರಿ ಪುತ್ಥಳಿಗೆ ನಮನ ಸಲ್ಲಿಸಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ನಂತರ ದೀಪ ಬೆಳಗಿ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಎಂಆರ್ ರಂಗನಾಥ್ ರವರು Karnataka ದ ಮಣ್ಣಿನ ಆರೋಗ್ಯ ಮತ್ತು ನೀರು ನಿರ್ವಹಣೆಯ ಕುರಿತು ವಿಶ್ಲೇಷಣೆ ನೀಡಿ ವಿದ್ಯಾರ್ಥಿಗಳು ಹಾಗೂ ಸಂಸ್ಥೆಯ ಸದಸ್ಯರಿಗೆ ಉಪಯುಕ್ತ ಮಾಹಿತಿ ನೀಡಿದರು.
ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಬಿ ಎಂ ಖಾದಿ ಅದೇ ರೀತಿ ಉಪಾಧ್ಯಕ್ಷರು ಆದಂಥ ಡಾಕ್ಟರ್ ವಿ ಸಿ ಪಾಟೀಲ್ರವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯ ವಿಜ್ಞಾನಿಗಳೇ ಮತ್ತು ಪ್ರೊಫೆಸರ್ಗಳೇ, ಈ ಒಂದು ಸಂದರ್ಭದಲ್ಲಿ ನನಗೆ ಉಪನ್ಯಾಸ ಮಾಡಲಿಕ್ಕೆ ಡಾಕ್ಟರ್ ಜನಗೌಡರು ನನಗೆ ಇನ್ವೈಟ್ ಮಾಡಿಕೊಟ್ರು. ಇದೊಂದು ಸುದಿನ ಅಂತ ಅನ್ಕೋತೀನಿ. ಇದೊಂದು ಅವಕಾಶ ಮಾಡಿಕೊಡೋದಕ್ಕೆ ಪ್ರಪ್ರಥಮವಾಗಿ ಅವ್ರಿಗೂ ಸಹ ನಾನು ವಂದನೆ ಸಲ್ಲಿಸ್ತಾ, ಈ ಒಂದು ಸಂದರ್ಭದಲ್ಲಿ management of water and water logged ಏರಿಯಾಸ್ನ ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಉಪನ್ಯಾಸ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಒಪ್ಪಿಗೆ ಕೊಟ್ಟು ಇವತ್ತಿನ ದಿನ ಈ ಒಂದು ಉಪನ್ಯಾಸದ ಒಂದು ಕಿರು ಪರಿಚಯನ management of water and water logged areas ಬಗ್ಗೆ ನಿಮಗೆ ಸರ್ಕ್ಯುಲೇಟ್ ಮಾಡಿದ್ದಾರೆ. ಅದು ದಯಮಾಡಿ ನೀವು ಅದನ್ನು ನಿಮ್ಮ ಬಿಡುವ ವೇಳೆಯಲ್ಲಿ ಅದನ್ನು ಕೂತು ಅದನ್ನು ಸ್ವಲ್ಪ ಅವಲೋಕಿಸಿ ಅದ್ರ ಬಗ್ಗೆ ಏನೋ ಫೀಡ್ಬ್ಯಾಕ್ ಇದ್ದರೆ ನನಗೆ ಫೀಡ್ಬ್ಯಾಕ್ ಕೊಟ್ಟರು ಉತ್ತಮ ಅಂತ ಅಂತ ನಾನು ಹೇಳ್ತಾ, ಯಾಕೆ ನಾನು management of water logged areas ನಾನು ಇದನ್ನು ತಗೋತಾ ಇದ್ದೀನಿ ಅಂತಂದರೆ, ನಮ್ಮ Karnataka ರಾಜ್ಯದಲ್ಲಿ ಇರ್ತಕ್ಕಂಥ ಮೂವತ್ತಾರು ಮೇಜರ್ ಇರಿಗೇಷನ್ ರಿಸರ್ವಾಯರ್ಸ್ ಮುಖಾಂತರ ನಾವು ತಗೊಂಡಾಗ ಸುಮಾರು ಮೂವತ್ತಾರು ಲಕ್ಷ ಹೆಕ್ಟೇರ್ ಭೂಮಿ ನಮ್ಮಲ್ಲಿ ಕೃಷಿಯಲ್ಲಿ ನಾನು ಅಳವಡಿಸ್ಕೊಂಡಿದ್ದೀವಿ. ಸುಮಾರು ಹದ್ ಹದಿನೈದು ಲಕ್ಷ ಹೆಕ್ಟೇರು ಕೃಷಿ ಭೂಮಿಗೆ ಯೋಗ್ಯತೆ ಇಲ್ಲದೇ ಇರೋಂಥದ್ದಿದೆ. ಇದನ್ನು ನಾವು ಈ ವಾಟರ್ ಲಾಗ್ಡ್ ಏರಿಯಾನ ಅದನ್ನು ರೆಕ್ಲಮೇಟ್ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಅಷ್ಟೊಂದು ಹಣಕಾಸಿನ ವ್ಯವಸ್ಥೆ ನಮ್ಮಲ್ಲಿಲ್ಲ. ಅದನ್ನು ನಾವು ಹೇಗೆ ಯಾವ ರೀತಿ ಮಾಡಬೇಕು, ರಾಜ್ಯ ಸರ್ಕಾರದ ಎಷ್ಟಾಗುತ್ತೆ, ಕೇಂದ್ರ ಸರ್ಕಾರದ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ನನಗೊಂದು ಅವಕಾಶ Karnataka ರಾಜ್ಯ ಸರ್ಕಾರದವರು ಕೊಟ್ಟರು. ಸುಮಾರು ಎರಡು ಸಾವಿರ ಏಳರಿಂದ ಸುಮಾರು ಎರಡು ಸಾವಿರ ಹದಿನ ಹನ್ನೆರಡರಿಂದ ಹದಿಮೂರನೇ ಸಾಲವರೆಗೂ ನಮ್ಮ ಉತ್ತರ Karnataka ಭಾಗ ಇರ್ಬೋದು, ಮಲಪ್ರಭಾ ಘಟಪ್ರಭಾ ಇರ್ಬೋದು, ತುಂಗಭದ್ರಾ ಇರ್ಬೋದು, ಅಥವಾ ನಮ್ಮ ಭದ್ರಾ ಯೋಜನೆ ಇರ್ಬೋದು, ನಮ್ಮ ಗುಲ್ಬರ್ಗ ಕಾಡ ಇರ್ಬೋದು, ಅದೇ ರೀತಿ ಕಾವೇರಿ ಕಾಡ ಇರ್ಬೋದು, ಈ ಭಾಗದಲ್ಲಿರ್ತಕ್ಕಂಥ ಹಲವಾರು ನಾವು ಏನೋ ಈ ಒಂದು ರೆಕ್ಲ ರೆಕ್ಲಮೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ಕೇಂದ್ರ ಸರ್ಕಾರದ ವತಿಯಿಂದ ಮತ್ತು ನೀತಿ ಆಯೋಗದ ವತಿಯಿಂದ ನಾವು ಈ ಒಂದು ಭಾಗದಲ್ಲಿ ಈ ಏನೋ ವಾಟರ್ ಲಾಗ್ಡ್ ಏರಿಯಾಸ್ನ ಅದನ್ನು ಸರಿ ಮಾಡಿಕೊಟ್ಟು ರೈತರು ಇವತ್ತಿನ ದಿನ ಉತ್ತಮವಾದ ಬೆಳೆನ ಬೆಳೀತಾ ಇದ್ದಾರೆ ಅಂತ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿನ ದಿನ ರೈತರು, ನಾನು ಅಲ್ಲಿ ಹೋಗಿ ನೋಡಿದಾಗ ಸಾಕಷ್ಟು ರೈತರು ಊರು ಬಿಟ್ಟು ಹೋಗ್ತಾ ಇದ್ರು, ಗುಳೆ ಹೋಗ್ದು ಹೋಗ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಬೇಕಾದಷ್ಟು ಜನ ಗೋವಾಗೆ ಹೋಗಿದ್ರು, ಅದೇ ರೀತಿ ಮಹಾರಾಷ್ಟ್ರಕ್ಕೆ ಹೋಗಿದ್ರು, ಅದೇ ರೀತಿ ಆಂಧ್ರಗೂ ಹೋಗಿದ್ರು. ಇದನ್ನು ನಾವು ಕೇಂದ್ರ ಸರ್ಕಾರದ ಗಮನಕ್ಕೆ ತರಬೇಕಾಗಿತ್ತು. ಕೇಂದ್ರ ಸರ್ಕಾರದ ಗಮನಕ್ಕೆ ತಂದ್ವಿ. ತಂದಾದ ನಂತರ ಅವರು ಸಹ ಬಂದು ಪರಿವೀಕ್ಷಣೆ ಮಾಡಿ ಇದು ಏನೋ ತುಂಬಾ ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ಅದಕ್ಕೆ ಬೇಕಾದ ಎಲ್ಲ ಥರವಾದ ಪ್ರೋತ್ಸಾಹ ಕೊಡ್ತೀನಿ ಅಂತೇಳಿ ಸುಮಾರು ನಾನು ಸರ್ಕಾರದಲ್ಲಿದ್ದಾಗ ಎರಡು ಸಾವಿರದ ಹದಿಮೂರವರೆಗೂ ಸುಮಾರು ಐದು ಲಕ್ಷ ಹೆಕ್ಟೇರ್ವರೆಗೂ ನಾವು ರೆಕ್ಲೇಮ್ ಮಾಡಿದ್ವಿ. ಇದು ಇನ್ನೂ ಸುಮಾರು ನಮ್ಮ ಹನ್ನೆರಡು ಲಕ್ಷ ಹೆಕ್ಟೇರ್ ನಾವು ಇನ್ನೂ ರೆಕ್ಲೇಮ್ ಮಾಡೋದು ಮಾಡಬೇಕಾಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಾನು ಸೈಂಟಿಸ್ಟು ಮತ್ತು ಪ್ರೊಫೆಸರ್ಗಳಲ್ಲಿ ನಾನು ವಿನಂತಿ ಮಾಡ್ತೀನಿ. ಅದೇ ರೀತಿ ಈ ಒಂದು ಸಂಸ್ಥೆಗೂ ಸಹ ನಾನು ವಿನಂತಿ ಮಾಡ್ತೀನಿ. ಸಾಕಷ್ಟು ರೈತರು ಇಲ್ಲಿ ಈ ಒಂದು ಬವಣೆನ ಅನುಭವಿಸ್ತಾ ಇದ್ದಾರೆ. ಈ ಬವಣೆನ ಹೊರಗಡೆ ಬಂತು ಅಂತಂದ್ರೆ ಇವತ್ತಿನ ಪ್ರೊಡಕ್ಟ್ ಅಗ್ರಿಕಲ್ಚರ್ ಪ್ರಾಡಕ್ಟ್ ಇನ್ನೂ ಚೆನ್ನಾಗಾಗುತ್ತೆ. The reason is, as I said earlier, and these societies, they are taking up the extended grant of extension, renovation and modernization, percent utilization of water what has been given by these either Malaprabha, Ghataprabha or through Almatti, whatever it is. So otherwise, we will be losing, I will be telling now itself, by twenty thirty, we may lose around thirty to thirty-five percent of water in this area. The reason is because in this major dams, sixteen major dams, around hundred eighty T M C of I mean, silt has been I mean, settled. So how to remove this silt? Suppose in case if this silt is removed, okay, and hundred eighty T M C of water, um, uh, the water for industry purpose. You are all aware that Mahadayi project, what is the status of Mahadayi project? We um, uh, took the lot of you know initiation to get the um, um, verdict, that is thirteen point seven eight, uh, I mean uh, T M C of water have been allotted for Karnataka. But still, we are not tapped water from Mahadayi. Although Kalasa Banduri is, is there, but uh, where this water has been going last two thousand nineteen, two thousand eighteen, uh, April, uh, sorry, August uh, fourteen, nineteen, um, two thousand nineteen was the order. But still, after about seven years, we are yet to get the water from um, Kalasa Banduri.
ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಣ್ಣಿನ ಶಕ್ತಿ ಹಾಗೂ ನೀರಿನ ಪ್ರಾಮುಖ್ಯತೆಯ ಬಗ್ಗೆ ಅವರು ಉದಾಹರಣೆಗಳೊಂದಿಗೆ ವಿವರಿಸಿದರು. ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಬಿಎಸ್ ಜನಗೌಡರವರು ಉಪನ್ಯಾಸದ ಉದ್ದೇಶ, ಮಹತ್ವ ಮತ್ತು ಡಾಕ್ಟರ್ ಎಚ್ ಆರ್ ಅರಕೇರಿ ಅವರ ಸೇವೆಗಳ ಬಗ್ಗೆ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಜನಗೌಡರು ಅಂತೇಳಿ ಡೈರೆಕ್ಟರ್ ಇಸಾಡ್ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಎರಡು ಸಾವಿರ ಹತ್ತೊಂಬತ್ತರಿಂದ. ಅದಕ್ಕೆ ಮೊದಲು ಸಾಕಷ್ಟು ಹಿರಿಯ ವಿಜ್ಞಾನಿಗಳು ಇಲ್ಲಿ ಶ್ರಮಿಸಿದ್ದಾರೆ. ಇವತ್ತಿನ ದಿವಸ ನಾವು ಡಾಕ್ಟರ್ ಎಚ್ ಆರ್ ಅರಕೇರಿಯವರ ಇಪ್ಪತ್ತೊಂದನೇ ಸ್ಮರಣ ಉಪನ್ಯಾಸ ಮಾಲಿಕೆಯನ್ನು ಹಮ್ಮಿಕೊಂಡಿದ್ದೇವೆ. ಅವರ ಸೆಂಟನರಿ ಸೆಲೆಬ್ರೇಷನ್ ಸಹ ಈ ಸಂಸ್ಥೆಯಿಂದ ಮಾಡಲಾಗಿದೆ. ಯಾಕಪ್ಪ ಅವರು ಡಾಕ್ಟರ್ ಅರಕೇರಿಯವರ ಬಗ್ಗೆ ಹೇಳ್ಬೇಕಂತಂದ್ರೆ, ಡಾಕ್ಟರ್ ಅರಕೇರಿಯವರು ಅವರು ಬಹಳ ಅಂತಾರಾಷ್ಟ್ರೀಯ ವಿಜ್ಞಾನಿ ಮತ್ತು ಖ್ಯಾತ ವಿಜ್ಞಾನಿ. ಅವರು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳಾಗಿ ರಿಟೈರ್ ಆಗಿ, ಆಮೇಲೆ ನವದೆಹಲಿಯಲ್ಲಿ ಎಸ್ ಆರ್ ಬಿ ಚೇರ್ಮನ್ ಆಗಿದ್ದರು.
ಆಮೇಲೆ ನಮ್ಮ ಉತ್ತರ Karnataka ಅವರು ಕಜ್ಜಿಡೋಣಿಯವರು ಇದ್ದದ್ರಿಂದ ಈ ಒಂದು ಭಾಗಕ್ಕೆ ಏನಾದರೂ ಮಾಡ್ಬೇಕಂತ ಹೇಳಿ ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ರು. ಈ ಒಂದು ಅವರ ಆತ್ಮಾವಲೋಕನದಂತೆ ಮತ್ತು ಡಾಕ್ಟರ್ ಎಸ್ ವಿ ಪಾಟೀಲ್ ಅಂತೇಳಿ ಅವರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಿದ್ರು. ಈ ಒಂದು ಸಂಸ್ಥೆಗೆ ಹುಟ್ಟಾಕ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅಗ್ರಿಕಲ್ಚರ್ ಸೈಂಟಿಸ್ಟ್ ರಿಟೈರ್ ಆದ್ಮೇಲೆ ಅಥವಾ ಕೃಷಿ ಇಲಾಖೆಯಿಂದ ಅಧಿಕಾರಿಗಳು ರಿಟೈರ್ ಆದ್ಮೇಲೆ, ಬ್ಯಾಂಕ್ ಅಧಿಕಾರಿಗಳು ರಿಟೈರ್ ಆದ್ಮೇಲೆ ರೈತರಿಗೆ ಮತ್ತು ರೈತರ ಗ್ರಾಮೀಣ ಅಭಿವೃದ್ಧಿ ಸಲುವಾಗಿ ಏನಾದರೂ ಮಾಡಬೇಕು, ಶ್ರಮಿಸಬೇಕಂತ ಹೇಳಿ ಈ ಸಂಸ್ಥೆಯನ್ನು ಹುಟ್ಟಾಕಿದ್ರು. ಇದರಲ್ಲಿ ಈಗಾಗಲೇ ಐನೂರು ಸದಸ್ಯರು ಸದಸ್ಯರಿದ್ದಾರೆ. ಅವರೆಲ್ಲ ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರಿದ್ದಾರೆ, ಅಧಿಕಾರಿ ವರ್ಗದವರಿದ್ದಾರೆ, ಕೃಷಿ ಇಲಾಖೆದವರಿದ್ದಾರೆ, ಬ್ಯಾಂಕಿನವರಿದ್ದಾರೆ. ಅವರೆಲ್ಲ ಸಹ ಒಂದು ಯಾವುದೇ ಫಲಾಪೇಕ್ಷೆಯಿಲ್ಲದೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ವಾಲಂಟರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀವಿ. ಈ ಒಂದು ರೈತರ ಏಳಿಗೆಗಾಗಿ ನಾವು ಒಂದು ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಅಂತೇಳಿ ಒಂದು ತಡಕೋಡ್ ಗ್ರಾಮದಲ್ಲಿ ಮಾಡಿದ್ದೀವಿ. ಅದನ್ನ ಮೂರು ಹಳ್ಳಿಗಳನ್ನು ದತ್ತಕ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಸಹ ಐನೂರು ಸದಸ್ಯರಿದ್ದಾರೆ. ಅದರ ರೈತರೇ ಬಹಳಷ್ಟು ಜನ ಸದಸ್ಯರಿರೋದ್ರಿಂದ ಆ ಊರಲ್ಲೇನೆ ನಾವು ಗೊಬ್ಬರ ಕೊಡುವುದು, ಔಷಧ ಕೊಡುವುದು ಮತ್ತು ಅವರಿಗೆ ತರಬೇತಿಯನ್ನು ಕೊಡುವುದು ಸಹ ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅವರಿಗೆ ಹಲವಾರು ತರಬೇತಿಗಳನ್ನು, ಯಾವುದೇ ಯಾವ ಗೊಬ್ಬರ ಹಾಕಬೇಕು, ಯಾವ ಎಣ್ಣೆ ಹೊಡಿಬೇಕು, ಈ ಸೋಯಾಬೀನ್ ಸೀಡ್ ಪ್ರೊಡಕ್ಷನ್ ಹೆಂಗ್ ಮಾಡಬೇಕು, ಮೇಜ್ ಪ್ರೊಡಕ್ಷನ್ ಹೆಂಗ್ ಮಾಡಬೇಕು, ಅವರಿಗೆ ಬೀಜೋತ್ಪಾದನೆ ಮಾಡಲಿಕ್ಕೆ ಕೃಷಿ ವಿಶ್ವವಿದ್ಯಾಲಯದಿಂದ ಸಹಕಾರವನ್ನು ಕೊಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಉತ್ತಮ ಬೆಲೆ ಒಂದು ಸಿಗಬೇಕಂತ ಹೇಳಿ ಮಾರಾಟಗಾರರು ಮತ್ತು ಅವರ ಖರೀದಿದಾರರು ಆ ಮತ್ತು ಮಾಲು ಒದಗಿಸುವವರಿಗೆ ಒಂದು ಆ, ಏರ್ಪಾಡು ಸಹ ಮಾಡಿದ್ದೇವೆ. ಹೀಗಾಗಿ ಉತ್ತಮ ಬೆಲೆಯನ್ನು ಸಹ ರೈತರಿಗೆ ಒದಗಿಸಿಕೊಟ್ಟಿದ್ದೀವಿ. ನಾವು ಉತ್ತಮ ಗುಣಮಟ್ಟದ ರಸಗೊಬ್ಬರ ಮತ್ತು ಬೀಜಗಳನ್ನು ಅಥವಾ ಈ ಔಷಧಗಳನ್ನು ಡೈರೆಕ್ಟ್ ಕಂಪನಿಯಿಂದ ತರಿಸ್ಕೊಡ್ತಾ ಇದ್ದೀವಿ. ಉತ್ತಮವಾದಂಥ ಗುಣಮಟ್ಟದ ಆ, ಗೊಬ್ಬರ ಇರಬಹುದು, ಔಷಧಿಗಳಿರ್ಬೋದು. ಅದೇ ರೀತಿಯಾಗಿ ನಾವು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ಸಂಸ್ಥೆಯಿಂದ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ನ್ಯಾಷನಲ್ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂವತ್ತೈದು ಯೋಜನೆಗಳನ್ನು ಸಕ್ರಿಯವಾಗಿ ಮಾಡಿದ್ದೀವಿ. ಆ, ಅದಕ್ಕೆ ನಾವು ಉತ್ತಮವಾದಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕಾಗಿ ಬಹಳಷ್ಟು ಶ್ರಮಿಸಿದ್ದಾರೆ. ಅದರಲ್ಲಿ ಆ, ತಿಪ್ಪಣ್ಣವರಂತಿದ್ರು ಹಿಂದಿನ ಡೈರೆಕ್ಟರ್ಸ್, ಮತ್ತು ದೊಡ್ಡಮನೆಯವರಂತಿದ್ರು, ಆಮೇಲೆ ಪಲ್ಯದವರಂತಿದ್ರು, ಡಾಕ್ಟರ್ ಜೆ ವಿ ಗೌಡರಿದ್ರು. ಹಲವಾರು ವ್ಯಕ್ತಿಗಳು ಈ ಒಂದು ಸಂಸ್ಥೆಯನ್ನು ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಈಗಾಗಲೇ ಇನ್ನೂ ಒಂದು ಈ ಸದ್ಯ ನಾವು ಆ, ನಮ್ಮ ಅಧ್ಯಕ್ಷರು ಡಾಕ್ಟರ್ ಖಾದಿ ಅವರಂತಿದ್ದಾರೆ. ಅವರು ಅಂತಾರಾಷ್ಟ್ರೀಯ ವಿಜ್ಞಾನಿ, ಹತ್ತಿ ಬಗ್ಗೆ ಬಹಳಷ್ಟು ಇದನ್ನು ಮಾಡಿದ್ದಾರೆ. ಈ ಬಣ್ಣದ ಹತ್ತಿ ಬಗ್ಗೆನೂ ಸಂಶೋಧನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಡಾಕ್ಟರ್ ವಿ ಸಿ ಪಾಟೀಲ್ರು ಅವರು ಡೀನ್ರಾಗಿ ಈಗ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಅಂತಾರಾಷ್ಟ್ರೀಯ ವಿಜ್ಞಾನಿ, ಹಲವಾರು ದೇಶಗಳನ್ನು ಇದನ್ನು ಮಾಡಿ ಅವರು ಎಮರೈಟಸ್ ಸೈಂಟಿಸ್ಟ್ ಪ್ರೊಫೆಸರ್ ಆಗಿ ಸಹ ಕೆಲಸ ಮಾಡಿದ್ದಾರೆ. ಹೀಗೆ ಈ ಸಂಸ್ಥೆ ಇದರ ಜೊತೆಗೆ ನಾವು ಹಲವಾರು ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ವಿ. ಅಂದ್ರೆ ಒಂದು ದೇಶೀಯ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇದೆ. ಅಂದ್ರೆ dealers for input dealer diploma in course for input dealers ಅಂತ ಹೇಳಿ ಈಗೇನು ಗೊಬ್ಬರದ ಅಂಗಡಿ, ಬೀಜದ ಅಂಗಡಿ ತೆಗೆದಾರಲ್ಲ, ಅವರಿಗೆ ಯಾವುದೂ ಸರ್ಟಿಫಿಕೇಟ್ ಇರಲಿಲ್ಲ ಇಲ್ಲಿವರೆಗೂ. ಭಾರತ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ಈಗ ನಿಮಗೆ ಔಷಧ ಅಂಗಡಿ ತೆಗಿಬೇಕಾದ್ರೆ ಬಿ ಫಾರ್ಮಸಿ ಇರಬೇಕು, ಡಿ ಫಾರ್ಮಸಿ ಇರಬೇಕು. ಹಾಗೆ ಇವ್ರಿಗೂ ಒಂದು ತರಬೇತಿ ಇರಬೇಕು. ಯಾಕಂದ್ರೆ ರೈತರಿಗೆ ಬಂದ ಕೂಡಲೇ ಯಾವ್ದು ಮಾಹಿತಿ ಕೊಟ್ಟು ಅವರಿಗೆ ಗೊಬ್ಬರ, ಸರಿಯಾದ ಔಷಧ ಕೊಡ್ಲಿ ಅಂತ ಹೇಳಿ ಒಂದು ಭಾರತ ಸರ್ಕಾರ ಏನ್ ಮಾಡ್ತದೆ ಅಂದ್ರೆ, ನೀವು ಕಂಪಲ್ಸರಿ ಆಗಿ ಒಂದು ವರ್ಷದ ಟ್ರೈನಿಂಗ್ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅಂದ್ರೆ ಒಂದು ವರ್ಷ ಅಂತಂದ್ರೆ ನಲವತ್ತೆಂಟು ವಾರ, ಎವ್ರಿ ಸಂಡೇ ಒಂದು ದಿವಸ ಕ್ಲಾಸ್ ಮಾಡಿ, ಅದರಲ್ಲಿ ನಮ್ಮಲ್ಲಿ ಬಿ ಎಸ್ ಸಿ ಅಗ್ರಿ ಕೋರ್ಸಲ್ಲಿ ಏನು ಕಲಿಸ್ತಾ ಇದೆಯಲ್ಲ, ಅದನ್ನು ಸಂಕ್ಷಿಪ್ತವಾಗಿ ಎಲ್ಲಾ ವಿಷಯಗಳನ್ನು ನಾವು ತಿಳಿಸ್ತಾ ಇದೀವಿ. ಅದಕ್ಕೆ ಹಲವಾರು ಆ, ವಿಜ್ಞಾನಿಗಳನ್ನು ಕರೆಸಿ, ಆ, ಕೃಷಿ ವಿಶ್ವವಿದ್ಯಾಲಯದಿಂದ, ಕೃಷಿ ಇಲಾಖೆಯಿಂದ ಮತ್ತು ನಾವೆಲ್ಲ ಆ, ನಿವೃತ್ತ ಪ್ರಾಧ್ಯಾಪಕರು ಸಹ ಹಲವಾರು ಪಾಠ ಪಠ್ಯಗಳನ್ನು ಪುನಃ ಹೇಳ್ತಾ ಇದೀವಿ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಮಾಡಿದ್ರು?
ಹೀಗೆ ಆ, ಹೇಳ್ತಾರೆ. ಈಗಾಗಲೇ ನಾವು ಎಂಟು ದೇಶಿ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿಯಾಗಿ ಈ ಬಿ ಎಸ್ ಸಿ ಅಗ್ರಿ ಸ್ಟೂಡೆಂಟ್ಸ್ಗೆ ಒಂದು ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಮಾಡೋದರ ಸಲುವಾಗಿ ಅಗ್ರಿ ಕ್ಲಿನಿಕ್ ಅಂತ ಅಗ್ರಿ ಬಿಸ್ನೆಸ್ ಒಂದು ಆ, ಇದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಿದ್ವಿ. ಐದು ಪ್ರೋಗ್ರಾಮ್ ಕಂಪ್ಲೀಟ್ ಮಾಡಿದೀವಿ. ಈ ಒಂದು ಇವತ್ತಿನ ದಿವಸ ಉಪನ್ಯಾಸ ಮಾಲಿಕೆಗಾಗಿ ಡಾಕ್ಟರ್ ಎಂ ಆರ್ ರಂಗನಾಥ್ ಅಂತ ಹೇಳಿ ಬಂದಿದ್ದಾರೆ. ಅವರು ಫಾರ್ಮರ್ಸ್ ಅಡ್ಮಿನಿಸ್ಟ್ರೇಟರ್ ಕಾಡಾ ಗುಲ್ಬರ್ಗಾದಾಗಿದ್ದರು. ಅದೇ ರೀತಿಯಾಗಿ ಈಗ present is working as professor of Smart Academy ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅದರ ಡೈರೆಕ್ಟರ್ನು ಇದ್ದಾರೆ. ಅವರು ಬಹಳ ಪರಿಣಿತರಿದ್ದಾರೆ. ಹಲವಾರು ಪಿ ಎಚ್ ಡಿನೂ ಮಾಡಿದ್ದಾರೆ, ಆಮೇಲೆ ಕೆ ಎ ಎಸ್ ಪಾಸ್ ಆಗಿದ್ದಾರೆ. ಆ, ಹಲವಾರು ಇಲಾಖೆಗಳಲ್ಲಿ ಟ್ರಿಬ್ಯುನಲ್ಲು, ಆಮೇಲೆ ಪಾಲಿಸಿ, ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ. ಒಂದು ಸಂತೋಷದ ವಿಷಯ ಅಂತಂದ್ರೆ, ಇಲ್ಲೇ ಆ, ಆ, Karnataka ಬ್ಯಾಂಕ್ ಇದೆಲ್ಲ, cooperative bank, central cooperative bank ಇದೆ, ಅದರ ಚೇರ್ಮನ್ ಆಗಿ ಕೆಲಸ ಮಾಡಿದ್ದಾರೆ. ಆ ಒಂದು ಕೆಲಸ ನಿರ್ವಹಿಸುವಾಗ ಈ ಮುಧೋಳ, ನರಗುಂದ ಸಕ್ಕರೆ ಕಾರ್ಖಾನೆಗೆ ಒತ್ತು ಕೊಟ್ಟು ಅದನ್ನ ಪ್ರಾರಂಭ ಮಾಡಲಿಕ್ಕೆ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ Karnataka ದಲ್ಲಿ ಸೋಯಾಬೀನ್ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಅವರೇ ಕಾರಣ. ಅವರು ಇಂದೂರ್ಗೆ ಹೋಗಿ ಸ್ವತಃ ಬೀಜ ತಗೊಂಡ್ಬಂದು ಈ ಸೋಯಾಬೀನ್ ಬೀಜವನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಹೀಗೆ ಅವರು ಆ, ಪ್ರತಿಷ್ಠಿತ ವ್ಯಕ್ತಿ ಆದ್ರಿಂದ ನಾವು ಈ ಒಂದು ಸಮಾರಂಭಕ್ಕೆ ಕರೆಸಿದ್ದೀವಿ. ಈ ಸಮಾರಂಭಕ್ಕೆ ನಮ್ಮ ಮಾನ್ಯ ಕುಲಪತಿಗಳು ಡಾಕ್ಟರ್ ಪಿ ಎಲ್ ಪಾಟೀಲ್ರು, ಕೃಷಿ ವಿಶ್ವವಿದ್ಯಾಲಯ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಕೃಷಿ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಬಂದಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ಮತ್ತು ಪಿ ಎಚ್ ಡಿ ವಿದ್ಯಾರ್ಥಿಗಳು ಸಹ ಭಾಗವಹಿಸ್ತಾ ಇದ್ದಾರೆ. ಸೊ ಹೀಗೆ ಒಂದು ಐವತ್ತು ಅರವತ್ತರಿಂದ ನೂರು ಜನಸಂಖ್ಯೆಯ ಒಂದು ಕಾರ್ಯಕ್ರಮ ಆಗಬಹುದು ಅಂತ ಹೇಳಿ ನಮ್ಮ ನಿರೀಕ್ಷಣೆ ಇದೆ.
ಈಗ ಬರುವಂತ ಹುಡುಗರಿಗೆ ಅಂದ್ರೆ ಆ, ವಿದ್ಯಾರ್ಥಿಗಳಿಗೆ ಎಷ್ಟು
ಇವರು ಇವರು ಮಣ್ಣು ಮತ್ತು ನೀರಿನ ನಿರ್ವಹಣೆ ಬಗ್ಗೆ ಒಂದು ಉಪನ್ಯಾಸ ನೀಡ್ತಾ ಇದ್ದಾರೆ. ಅದು ಬಹಳ ಸಮಯೋಚಿತ ಮತ್ತು ಈಗ ಎಲ್ಲ ಜವಳಾಗಿದೆ ಅಲ್ಲ ಭೂಮಿ, ಅದರ ನಿರ್ವಹಣೆ ಹೇಗೆ ಮಾಡಬೇಕು, ವಾಟರ್ ಯೂಸ್ ಕೋಆಪರೇಟಿವ್ ಸೊಸೈಟಿ ಹೆಂಗೆ ನಿರ್ವಹಣೆ ಮಾಡಬೇಕು, ಹಂಗೆಲ್ಲ ಅದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದಾರೆ.
ತಮ್ಮ ಹೆಸರು?
ಆ, ನಾನು ಡಾಕ್ಟರ್ ಜನಗೌಡ್ರ ಅಂತ ಹೇಳಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.